ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಯೂಟ್ಯೂಬದ ನನ್ನ ಚಲನ ಚಾನಲದ ಗಜಲ್ಗಳ ಗುಚ್ಛ ಕಾರ್ಯಕ್ರಮದ ನಲವತ್ತೊಂದನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಪೂರ್ವದಲ್ಲಿ ನಾನು ತಮ್ಮ ಮುಂದೆ ನಾಲ್ಕು ಪ್ರಸಿದ್ಧ ಗಜಲ್ಕಾರರ ಗಜಲ್ಗಳನ್ನು ಹಂಚಿಕೊಂಡೇನೆ. ಒಟ್ಟಿಗೆ ನಲವತ್ತು ಗಜಲ್ಗಳನ್ನ, ಅದರ ಜೊತೆಗೆ ನಲವತ್ತೊಂದು ಭಾಷಾಂತರದ ಗಜಲ್ಗಳನ್ನ ಮತ್ತು ನಲವತ್ತು ನಾನು ಸ್ವಂತ ರಚಿಸಿದಂಥ ಕನ್ನಡ ಗಜಲ್ಗಳನ್ನ ತಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಉರ್ದು ಗಜಲ್ಕಾರರಲ್ಲಿ ನಾನು ಹಂಚಿಕೊಂಡಂತಹ ಪ್ರಸಿದ್ಧ ಗಜಲ್ಕಾರರು ಬಹದ್ದೂರ್ ಶಾ ಜಫರ್, ಗಾಲಿಬ್, ಮೀರ್ ಸಖಿ ಮೀರ್. ಈ ಮೂವರು ಮೊಘಲ್ ಸಾಮ್ರಾಜ್ಯದ ಖ್ಯಾತ ಕವಿ, ಉರ್ದು ಕವಿಗಳಾಗಿದ್ರು, ಗಜಲ್ಕಾರರು ಆಗಿದ್ರು. ಇತ್ತೀಚಿನಲ್ಲಿ ಅಂದ್ರೆ ಸಾಹಿರ್ ಲುಧಿಯಾನಿಯವರ ಹತ್ತು ಗಜಲ್ಗಳನ್ನ ನಾನು ತಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಈಗ ನಾನು ತಮ್ಮ ಮುಂದೆ ಪ್ರಸಿದ್ಧ ಹಿಂದಿ ಸಿನಿಮಾ ನಟಿ, ಕವಿಯತ್ರಿನೂ ಹೌದು, ಲೇಖಕಿಯೂ ಹೌದು ಮತ್ತು ಒಳ್ಳೆ ಗಾಯಕಿಯೂ ಹೌದು. ಅವಳ ಅನುಭವದ ಆಧಾರದ ಮೇಲೆ ರಚಿಸಿದಂತಹ ಬದುಕಿನ ತನ್ನ ಬದುಕಿನ ತಿರುವುಗಳಲ್ಲಿ ಪಡೆದಂತಹ ಅನುಭವಗಳ ಆಧಾರದ ಮೇಲೆ ಬರೆದಂತಹ ಗಜಲ್ಗಳನ್ನ ನಾನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಆ ಗಜಲ್ಗಾರತಿ ಯಾರಂದ್ರೆ ಪ್ರಸಿದ್ಧ ಹಿಂದಿ ಸಿನಿಮಾ ನಟಿ, ಸುಮಾರು ಮೂವತ್ತು ದಶಕಗಳವರೆಗೆ ಅಂದ್ರೆ ಹಿಂದಿ ಖ್ಯಾತ ನಟರಾದಂತಹ ದಿಲೀಪ್ ಕುಮಾರ್ ಆಗಿರ್ಬೋದು, ಸುನೀಲ್ ದತ್ ಆಗಿರ್ಬೋದು, ಧರ್ಮೇಂದ್ರ ಆಗಿರ್ಬೋದು, ರಾಜೇಂದ್ರ ಕುಮಾರ್ ಆಗಿರ್ಬೋದು, ಅಲ್ಲಿಂದ ಹಿಡ್ಕೊಂಡು ರಾಜೇಶ್ ಖನ್ನಾ ಅವರಿಗೆ ಏನು ಪ್ರಸಿದ್ಧ ಖ್ಯಾತ ಹಿಂದಿ ಜಗತ್ತಿನ ಹಿಂದಿ ಸಿನಿಮಾ ಜಗತ್ತಿನ ಏನು ನಟರಿದ್ದಾರೆ ಅವರೆಲ್ಲರ ಜೊತೆಗೆ ಪಾತ್ರವನ್ನ ಅವರ ಸಿನಿಮಾಗಳನ್ನ ಮಾಡಿದಂತ ನಾಯಕಿ ಯಾರಂದ್ರೆ Meena Kumari.
ಅವಳ ಮೂಲ ಹೆಸರು ಮಹಜಬೀನ್ ಬಾನು. ಮಹಜಬೀನ್ ಬಾನು ಹತ್ತೊಂಬತ್ತು ನೂರ ನಲವತ್ತರಲ್ಲಿ ವಿಜಯ್ ಭಟ್ ಸಿನಿಮಾ ನಿರ್ದೇಶಕರು ಅವಳು ಹನ್ನೆರಡು ವರ್ಷದಲ್ಲಿದ್ದಾಗ ಅವಳಿಗೆ ತನ್ನ ಸಿನಿಮಾದಲ್ಲಿ ತಗೊಂಡ ತೆಗೆಯುವ ಕಾಲಕ್ಕ, ಪಿಕ್ಚರ್ ಮಾಡುವ ಕಾಲಕ್ಕ ಅವಳ ಹೆಸರನ್ನು ಮಹಾಜಬೀನ್ ಬಾನೋದಿಂದ ಮೀನಾ ಕುಮಾರಿ ಅಂತ ಹೆಸರಿಡ್ತಾರೆ. ಮೀನಾ ಕುಮಾರಿಗೆ ಒಂಬತ್ತನೇ ವಯಸ್ಸಿನಲ್ಲಿಯೇ, ಸಾರಿ ಆರು ಆರನೇ ವಯಸ್ಸಿನಲ್ಲಿಯೇ ಬಾಲ ನಟಿಯ ಬಾಲ ಕಲಾಕಾರಾಗಿ ಸಿನಿಮಾದಲ್ಲಿ ಅವಕಾಶ ಕೊಟ್ಟದ್ದನ್ನ ಈ ವಿಜಯ ಭಟ್ಟರು. ಅವಳ ಜನ್ಮ ಆದದ್ದು ಹತ್ತೊಂಬತ್ತು ನೂರ ಮೂವತ್ಮೂರು, ಮೃತ್ಯು ಅಪ್ಪಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೆರಡು. ಸುಮಾರು ಮೂವತ್ತೆಂಟು ವರ್ಷಗಳ ಅವಧಿಯಲ್ಲಿ ಮೊದಲನೇ ಆರು ವರ್ಷನ ಬಿಟ್ಟರೆ ಉಳಿದ ಎಲ್ಲ ವರ್ಷಗಳನ್ನ ಅವಳು ಹಿಂದಿ ಫಿಲ್ಮ್ ಇಂಡಸ್ಟ್ರಿಗೆನೆ ತನ್ನ ಬದುಕನ್ನು ಮುಡುಪಾಗಿಟ್ಟಾಳ. ಖ್ಯಾತ ಕವಿಯತ್ರಿ, ಸಾಕಷ್ಟು ಗಜಲಗಳನ್ನ, ಹಾಡುಗಳನ್ನ ತಮ್ಮ ಅಂಕಿತ ನಾಮದಂತಹ ನಾಜ್ ಹೆಸರಿನಲ್ಲಿ ಬರೆದವ ಮತ್ತು ಸಾಕಷ್ಟು ಆಲ್ಬಮ್ಗಳು ಸಹಿತ ಬರೆದವ. ಗಾಯಕಿಯಾದದ್ದರಿಂದ ಸ್ವತಃ ಹಾಡುಗಳನ್ನ, ಗಜಲ್ಗಳನ್ನ ಹಾಡಿದಂತಹ ಆಲ್ಬಮ್ ಕೂಡ ನಮಗೆ ನೋಡ್ಲಿಕ್ಕೆ, ಕೇಳಲಿಕ್ಕೆ ಸಿಕ್ಕಿದೆ. ಅಂತಹ ಒಂದು ಖ್ಯಾತ ಗಾಯಕಿ ಮೀನಾ ಕುಮಾರಿಯವರ ಹನ್ನೊಂದು ಗಜಲ್ಗಳನ್ನ ನಾನು ತಮ್ಮ ಮುಂದೆ ತರ್ತಾ ಇದ್ದೇನೆ. ಈ ಹನ್ನೊಂದು ಗಜಲ್ಗಳಲ್ಲಿ ಏನಿದೆ ಅಂದ್ರ, ಕೆಲವೊಂದು ಗಜಲುಗಳು ಮೂರು ಶೇರುಗಳಿಂದ ಕೂಡ್ಯಾವ, ಇನ್ನು ಕೆಲವೊಂದು ನಾಲ್ಕು, ಆರು, ಐದು, ಏಳು ಈ ರೀತಿಯಾಗಿ ಅವಳು ಬರೆದಂತಹ ಗಜಲುಗಳು ಇವೆ. ಮೀನಾ ಕುಮಾರಿ ಅವಳ ಒಂದು ಮನೆತನದ ಬಗ್ಗೆ ಸ್ವಲ್ಪ ನಾವು ಇಣುಕಿ ನೋಡಿದಾಗ ನಮಗೆ ಅವಳ ಸಂಬಂಧ ನಮ್ಮ ದೇಶದ ಖ್ಯಾತ ಕವಿ, ರಾಷ್ಟ್ರಕವಿ ರವೀಂದ್ರನಾಥ್ ಟ್ಯಾಗೋರಿಗೆ ಅವರ ಮನೆತನಕ್ಕೆ. ರವೀಂದ್ರನಾಥ್ ಟ್ಯಾಗೋರರ ಚಿಗದೊಡಪ್ಪನ ಮಗಳಿವಳು. ಇವಳಂದ್ರೆ ಇವರು ಅಜ್ಜಿ, ಚಿಗದೊಡಪ್ಪನ ಮಗಳು ಇವಳ ಅಜ್ಜಿ. ಅವಳ ಹೆಸರು ಹೇಮಸುಂದರಿ. ಅವಳ ಗಂಡ ಸಣ್ಣ ವಯಸ್ಸಿನಲ್ಲಿಯೇ ಮರಣ ಅಪ್ಪಿದ್ದರಿಂದ ಮನೆಯವರು ಅವಳನ್ನ ಮಿರತ್ಗೆ ಕಳಿಸ್ಕೊಡ್ತಾರೆ. ಇವತ್ತು ಯು ಪಿಯಲ್ಲಿ ಇರುವಂತ ಮಿರತ್ಗೆ ಕಳಿಸ್ಕೊಡ್ತಾರೆ. ಅವಳು ಮಿರಟ್ನಲ್ಲಿ ಬಂದಿದ್ದಾಗ ಅಲ್ಲಿ ಒಬ್ಬ ಪ್ಯಾರೇಲಾಲ್ ಅಂತ ಹೇಳಿ ಉರ್ದು ಪತ್ರಕರ್ತನ ಜೊತೆಗೆ ಸಂಪರ್ಕಕ್ಕೆ ಬರ್ತಾಳೆ. ಅವನನ್ನೇ ಮದುವೆ ಆಗ್ತಾಳೆ. ಮದುವೆ ಆದ ನಂತರ ಇಬ್ಬರು ಸೇರ್ಕೊಂಡು, ಅವನು ಇಸ್ಲಾಂ ಧರ್ಮದವನು ಇರ್ತಾನೆ, ಇವಳು ಹಿಂದೂ ಧರ್ಮದವಳ ಬಂಗಾಲಿ ಇರ್ತಾಳೆ. ಇಬ್ರು ಸೇರ್ಕೊಂಡು ಕ್ರಿಶ್ಚಿಯನ್ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು ಇರ್ತಾರೆ. ಮೊದಲೇ ಮಗಳನ್ನೇ ಪ್ರತಿಭಾದೇವಿ. ಪ್ರತಿಭಾದೇವಿ ದೊಡ್ಡವಳಾದ ತಕ್ಷಣ ಅವಳು ಕೂಡ ಅಲಿ ಬಕ್ಸ್ ಅನ್ನುವಂಥ ಪರ್ಷಿಯನ್ ನಾಟಕ ಥಿಯೇಟರ್ಗಳನ್ನ, ಆ ಥಿಯೇಟರ್ಗಳಲ್ಲಿ ಆಕ್ಟ್ ಮಾಡವ, ಜೊತೆಗೆ ಕವನಗಳನ್ನು ಬರೆಯುವಂತ ರೈಟರ್, ಆ ವ್ಯಕ್ತಿಯೊಂದಿಗೆ ಅವಳು ಪ್ರೇಮ ವಿವಾಹ ಆಗ್ತಾಳ. ಮುಂದು ಅವನೇನ್ ಮಾಡ್ತಾನಂದ್ರ ಅವಳ ಪ್ರತಿಭಾದೇವಿ ಹೆಸರನ್ನು ಬದಲು ಮಾಡಿ ಅವಳಿಗೆ ಇಕ್ಬಾಲ್ ಬಾನು ಅಂತ ನಾಮಕರಣ ಮಾಡ್ತಾರೆ. ಈ ಎರಡೂ ದಂಪತಿಗಳ ಉದರದಿಂದ ಹುಟ್ಟಿದ್ದಂದ್ರೆ ಅವ್ರು ಏನ್ ಮಾಡ್ತಾರ, ಅಲ್ಲೆಲ್ಲ ಥಿಯೇಟರ್ ಮಾಡ್ತಾ ಕೆಲಸವನ್ನು ಹುಡುಕ್ತಾ ಬಾಂಬೆಗೆ ಬಂದಿರ್ತಾರೆ. ಮೀನಾ ಕುಮಾರಿ ಜನ್ಮ ಆದದ್ದು ಬಾಂಬೆದಲ್ಲಿ. ಅವ ಆ ದಂಪತಿಗಳ ಮೊದಲನೇ ಮಗುನೇ ಮೀನಾ ಕುಮಾರಿ. ಮೀನಾ ಕುಮಾರಿ ಹುಟ್ಟುಕ್ಕಿಂತ ಮೊದಲು ಅವರ ತಂದೆ ಅಲಿ ಬಕ್ಷಂದ ಒಂದು ಕನಸಿರ್ತಿದೆ, ತನಗೆ ಗಂಡು ಮಗ ಬೇಕಾಗಿರ್ತದೆ. ಯಾವಾಗ ಅವನಿಗೆ ಗೊತ್ತಾಗ್ತಿದೆ ತನ್ನ ಹೆಂಡತಿ ಬಾನು ಹೆಣ್ಣು ಮಗುವಿಗೆ ಜನ್ಮಿಟ್ಟಾಳ ಅಂದ ತಕ್ಷಣ ಅವನು ಅದನ್ನು ತಗೊಂಡು ಹೋಗಿ ಅನಾಥಾಶ್ರಮಕ್ಕೆ ಬಿಟ್ಟು ಬಂದಿರ್ತಾನ. ಮತ್ತು ಮನಸ್ಸು ಸ್ವಲ್ಪ ಅವನಿಗೆ ಗಲಿಬಿಲಿಗೊಳ್ತದ. ಹೊಳ್ಳಿ ಹೋಗಿ ಅಲ್ಲಿಂದ ಕೂಸಂತಂದ ಜೋಪಾನ ಮಾಡ್ತಾನೆ. ಆದ್ರೆ ಅವನಿಗೆ ಹೆಚ್ಚು ಪ್ರೀತಿ ಇರುವುದಿಲ್ಲ. ಅವಳ ನಂತರ ಮತ್ತೊಂದಿಬ್ಬರು ಹೆಣ್ಣು ಮಕ್ಕಳನ್ನ ಹುಟ್ಟುತ್ತಾರೆ. ಹೀಗಾಗಿ ಅವಳ ಜನ್ ದುಃಖ ಏನಿದೆ ಅಲ್ಲ, ತಾಯಿ ಜೊತೆಗೆ ಈ ಹೆಣ್ಮಕ್ಳದ್ದು ದುಃಖ, ತಂದೆ ಒಂದು ನಮೂನೆ ವಿಚಿತ್ರ ವರ್ತನೆ. ಅನಿವಾರ್ಯವಾಗಿ ಮೀನಾ ಕುಮಾರಿ ಸಣ್ಣ ವಯಸ್ಸಿನಲ್ಲೇ ಬಾಲ್ಯದಲ್ಲಿಯೇ ಮನೆತನ ನಡೆಸುವ ಜವಾಬ್ದಾರಿಯನ್ನು ಹೊತ್ತಿದ್ರು. ಮತ್ತು ಅಲ್ಲಲ್ಲೇ ಸಿನಿಮಾಗಳನ್ನ ಮಾಡ್ಲಿಕ್ಕೆ, ಬಾಲ ಕಲಾಕಾರರು ಮಾಡ್ಲಿಕ್ಕೆ ಅಲ್ಲಲ್ಲೇ ಥಿಯೇಟರ್ಗಳನ್ನ ಅವರು ಹುಡುಕ್ತಾ ಇದ್ದಾಗ ಅವಳು ಸಿಕ್ಕದ್ದು ಅಂದ್ರೆ ವಿಜಯ ಭಟ್. ವಿಜಯ ಭಟ್ ಅವರ ಮೊದಲೇ ಸಿನಿಮಾ ಲೆದರ್ ಫೇಸ್ ಅಂತ. ಅದರಲ್ಲಿ ಬಾಲ ಕಲಾಕಾರದ ಜಯರಾಮ್ ಅಂತ ಹೀರೋ ಇದ್ದಾರೆ. ಬಾಲ ಕಲಾಕಾರ ಎಂಟ್ರಿ ಆಗ್ತಿದೆ. ಅದರ ನಂತರ ನಿರಂತರವಾಗಿ ಆರು ಏಳು ಸಿನಿಮಾಗಳಲ್ಲಿ ವಿಜಯ ಭಟ್ ಅವರು ಅವಳಿಗೆ ಪಾತ್ರವನ್ನು ಕೊಡ್ತಾ ಇರ್ತಾಳೆ. ಮತ್ತು ಅವಳ ಹತ್ತೊಂಬತ್ತರ ನಲವತ್ತರಲ್ಲಿ ಅವಳ ಹೆಸರನ್ನ ಬದಲು ಮಾಡಿ ಹನ್ನೆರಡು ವರ್ಷ ಆಗಿರ್ತಾಳ. ಒಂದು ಸಿನಿಮಾದಲ್ಲಿ ಅವಳ ಹೆಸರನ್ನ ಬದಲು ಮಾಡಿ ಮೀನಾ ಕುಮಾರಿ ಅಂತ ಇಡ್ತಾನ.
ಮುಂದೆ ಅವಳ ಬೈಜು ಬಾವರ ಚಿತ್ರದಲ್ಲಿ ಅವಳನ್ನ ಹೀರೋಯಿನಿಯಾಗಿ ಪ್ರಸ್ತುತ ಮಾಡ್ತಾನೆ. ಬೈಜು ಬಾವರ ಹಿಂದಿ ಚಿತ್ರ ಭರತ್ ಭೂಷಣ್ ಜೊತೆಗಿದೆ, ಅದು ಮ್ಯೂಸಿಕಲ್ ಹಿಟ್ ಫಿಲ್ಮ್ ಆಗ್ತದೆ, ಬಹಳ ಹೆಸರಾಂತ ಆಗ್ತದೆ. ಆ ನಂತರ ಏನಾಗ್ತಿದೆ ಅಂದ್ರೆ ಅವಳ ಹೆಸರು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಡೈರೆಕ್ಟರ್ಸು ಕ್ಯೂ ನಿಂತು ಅವಳನ್ನ ಸಹಿ ಮಾಡಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಅದರ ನಂತರ ಅವರು ಸೀರೀಸ್ ಆಫ್ ಫಿಲ್ಮ್ಸ್ ಏನ್ ಬಂದವಲ್ಲ, ಬಹಳಷ್ಟು ಫಿಲ್ಮ್ಸ್, ಫಿಲ್ಮ್ ಫೇರ್ ಅವಾರ್ಡ್ಸ್ ಬಂದು, ಎಲ್ಲಾ ಅವಾರ್ಡ್ಸ್ಗಳು ಬಂದು ಅವಳು ಒಂದು ಉನ್ನತ ದರ್ಜೆಯ ನಾಯಕ ನಟಿಯಾಗಿ ಹೊರಗೆ ಬರ್ತಾಳೆ. ಆ ಒಂದು ಸಮಯದಲ್ಲಿ ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತರ ಅರ್ಲಿ ತನಕ, ಅಂದ್ರೆ ಎಪ್ಪತ್ತೆರಡಕ್ಕಿಂತ ಪೂರ್ವದಲ್ಲಿ ಏನ್ ಸಿನಿಮಾಗಳು ಬರ್ತಾವ, ಯಾರ್ಯಾರು ಉನ್ನತ ದರ್ಜೆಯ ಸಿನಿಮಾ ನಟರಿದ್ದಾರ ಅವರೆಲ್ಲರ ಜೊತೆಗೇನು ಸಿನಿಮಾವನ್ನ ಹೀರೋಯಿನಿಯಾಗಿ ಮಾಡ್ಯಾಳ. ರಾಜೇಶ್ ಖನ್ನಾ ಇತ್ತೀಚಿನ ಹೀರೋ, ಅಲ್ಲಿ ದುಶ್ಮನ್ ಅನ್ನೋ ಫಿಲ್ಮ್ದಲ್ಲಿ ಮೇನ ಪಾತ್ರನ ಇದೆ, ಅಲ್ಲಿ ಒಂದು ವಿಧವೆ ಪಾತ್ರವನ್ನು ಮಾಡ್ತಾಳ. ಹೀಗೆ ಅವಳು ವಿಭಿನ್ನ ರೂಪದಲ್ಲಿ ತನ್ನ ಕಲೆಯನ್ನ ಪ್ರದರ್ಶನ ಮಾಡ್ತಾಳೆ. ಅವಳಲ್ಲಿ ವಿಶೇಷತೆ ಏನಂತಂದ್ರೆ ಅವಳು ಧ್ವನಿಯಲ್ಲಿ ಒಂದು ಆಕರ್ಷಣೆ ಇರ್ತಿದೆ, ಸನ್ನಡತೆಯ ಒಂದು ಅವಳ ಬದುಕು, ಅವಳ ನೋಟ ಎಲ್ಲರನ್ನೂ ಆಕರ್ಷಿಸುತ್ತದೆ. ಆದರೆ ದೈವದ ಆಟ ನೋಡಿ, ಜನರು ಅವಳಿಗೆ ಅವಳ ಬಗ್ಗೆ ಸಾಕಷ್ಟು ಗೌರವವನ್ನು ಹೊಂದಿದ್ರು, ಅವರ ಕಲೆಯನ್ನು ಮೆಚ್ಚಿದ್ರು. ದೇಶದ ತುಂಬ ದೇಶದ ಹೊರಗಡೆಗೆ ಅವಳಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದರು. ಆದರೆ ಅವಳ ಬದುಕಿನಲ್ಲಿ ನೆಮ್ಮದಿ ಇದ್ದಿತ್ತು. ಅದಕ್ಕೆ ನೆಮ್ಮದಿ ಇಲ್ಲದಂತಹ ಬದುಕಿನಲ್ಲಿ ಹತ್ತೊಂಬತ್ ನೂರ ಅರವತ್ತೆರಡರಲ್ಲಿ ಕಮಲ್ ಅಮ್ರೋಹಿ ಏನಿರ್ತಾನಲ್ಲ, ಮದುವೆಯಾಗಿರ್ತಾಳ ಅವನು ಸೀಕ್ರೆಟ್ ಆಗಿ. ಹತ್ತೊಂಬತ್ ನೂರ ಐವತ್ತೇಳರಲ್ಲಿ ಅವನು ಆಗಲೇ ಮದುವೆ ವಿವಾಹಿತ ಇರ್ತಾನ, ಮೂರು ಮಕ್ಕಳು ಇರ್ತಾವ. ಇಲ್ಲಿ ಏನ್ ಬರ್ತಿದೆ ಅಂದ್ರೆ, ಇವಳು ಪ್ರೀತಿಸಿ ಮೆಚ್ಚಿ ಮದುವೆ ಆಗಿರ್ತಾಳೆ, ಗೊತ್ತಿರ್ತಿದೆ ಅವಳಿಗೆ, ಅವನೇನು ಮೋಸ ಮಾಡಿರುವುದಿಲ್ಲ, ಜೊತೆಗಿರ್ಬೇಕಂತಾಳ. ಆದ್ರೆ ಇವರ ತಂದೆ ಏನಿರ್ತಾರಲ್ಲ ಅಲಿ ಬಕ್ಷ ಅವರು ಸುನ್ನಿ ಪಂಗಡದವರು, ನೀವೇನಿದನ್ನ ಕಮಲ್ ಅಮ್ರೋಹಿ, ಇವನು ಸಿಯಾ ಪಂಗಡದವ. ಈ ಪಂಗಡದ ಮಧ್ಯೆ ಏನು ಯುದ್ಧ ನಡೀತಿದೆ ಅಥವಾ ವೈಷಮ್ಯ ಇದೆ, ಅದನ್ನ ಅರಬ್ ಕಂಟ್ರಿಯಲ್ಲಿ ನೋಡಕ್ ಇರ್ತಿದೆ. ಇಲ್ಲಿ ಅವಳ ಬದುಕನ್ನ ಹಾಳು ಮಾಡ್ತಿದೆ. ಅವನು ಒಂದು ದೃಷ್ಟಿಯಿಂದ ಇವಳಿಗೆ ಉಪದ್ರ ಕೊಟ್ಟಿರ್ತಾನೆ. ಇವೆಲ್ಲ ಸಹಿಸಿಕೊಂಡು ಅವನಿಂದ ದೂರ ಸರಿದು ತನ್ನ ಜೀವನವನ್ನು ನಡೆಸ್ತಾಳ. ಆದರೆ ಅವನ ಮೇಲೆ ಇದ್ದಂಥ ಪ್ರೀತಿಯನ್ನು ಮಾತ್ರ ಅವರು ಅವಳು ಮರೆತಿರುವುದಿಲ್ಲ. ಅದಕ್ಕೆ ತನ್ನ ಚಿಕ್ಕವಳಿದ್ದಾಗನೇ ತಂದೆದೊಂದು ಪ್ರಕಾರ ಕಾಟ, ಮನೆತನದ ಜವಾಬ್ದಾರಿ, ಹೊರಗಡೆಗೆ ಮೆಚ್ಚಿ ಪ್ರೀತಿ ಮಾಡಿ ಮದುವೆ ಆದ ತಕ್ಷಣ ಅಲ್ಲಿಯೂ ಕೂಡ ನೆಮ್ಮದಿ ಇಲ್ಲ. ಜನರಿಗೆ ಅವಳು ತನ್ನ ಅಭಿನಯದ ಮೂಲಕ ಆನಂದ ಸಂತೋಷಗಳನ್ನು ಹಂಚುತ್ತಿದ್ದರು. ಆದರೆ ಅವಳ ಬದುಕಿನಲ್ಲಿಯೇ ದುಃಖದ ಸಾಗರ ತುಂಬಿ ಹೋಗಿತ್ತು, ಆಳಲಿಲ್ಲ ಇಲ್ಲದಂತ ಸಾಗರ ತುಂಬಿ ಹೋಗಿತ್ತು. ಆ ದುಃಖಗಳನ್ನೇ ಅವಳು ಭಾವನೆಗಳಲ್ಲಿ, ಅಕ್ಷರಗಳಲ್ಲಿ ಮೂಡಿಸಿ ಹಲವಾರು ಕವನಗಳನ್ನ ಅವಳು ಬರೆದಂತಹ ಗಜಲಗಳ ಒಂದು ಗಜಲನ್ನ ನಾನು ತಮ್ಮ ಮುಂದೆ ಈ ಕಾರ್ಯಕ್ರಮದಲ್ಲಿ ಇಡ್ತಾ ಇದ್ದೇನೆ. ಆ ಗಜಲು ಏನಿದೆ ಅವಳ ಬದುಕಿನ ಅನುಭವವನ್ನೇ ಹೇಳ್ತಾ ಇದೆ. ಆ ಗಜಲಿನಲ್ಲಿ ಕೇವಲ ಮೂರು ಸೇರೆಗಳಿವೆ. ಆ ಸೇರೆಗಳ ಮೂಲಕ ತನ್ನ ಅನುಭವವನ್ನ ಅವಳು ಅದರಲ್ಲಿ ಹಂಚಿಕೊಂಡಳು. ನಾನು ಆಯ್ದುಕೊಂಡ Meena Kumari ಅವರ ಹನ್ನೊಂದು ಗಜಲಗಳಲ್ಲಿ ಮೊದಲೇ ಗಜಲದ ಸಾರಾಂಶ ಹೀಗಿದೆ. ಪ್ರತಿಯೊಬ್ಬರಲ್ಲಿ ಆತ್ಮವಿದೆ, ಪ್ರತಿಯೊಬ್ಬರಲ್ಲಿ ಆತ್ಮವಿದೆ, ಆದರೆ ಅದು ಪುಸ್ತಕದ ಬದನೆಕಾಯಿ ಆಗಬಾರದು. ಆತ್ಮವು ಉರಿದಾಗ ದೇಹವು ವಿರಹದ ಬೇಗೆಯಲ್ಲಿ ಧಗಿಸುವುದು. ಕಾತುರದಲ್ಲಿ ಸೋತ ಕಣ್ಣುಗಳಿಂದ ಬರುವ ಸಂದೇಶವು ಅಮಲದ ಸಂದೇಶವೆಂದೇ ಜನ ಭಾವಿಸುವುದು. ಕಾತುರದಲ್ಲಿ ಮಾದಕ ಸೋರಿಸುವ ಕಣ್ಣುಗಳಿಂದ ಬಿದ್ದ ಕಣ್ಣೀರು ಹನಿಗಳು ಸದ್ಗುಣಿಗಳೇ ಆಗಿರಬಹುದು. ಈ ಗಜಲ್ ಒಟ್ಟಿನಲ್ಲಿ ಮೂರು ಸೇರ್ಗಳನ್ನ ಹೊಂದಿದೆ. Meena Kumari ಅವರ ಗಜಲದ ಮೊದಲನೇ ಸೇರ್ ಅಂದ್ರೆ ಮತ್ಲಾ ಹೀಗೆ ಹೇಳ್ತಿದೆ. ರೂಹ ಕಾ ಚೆಹರಾ ಕಿತಾಬಿ ಹೋಗಾ, ರೂಹ ಕಾ ಚೆಹರಾ ಕಿತಾಬಿ ಹೋಗಾ, ಜಿಸ್ಮ ಕಾ ರಂಗ್ ಉನ್ನಾಬಿ ಹೋಗಾ, ರೂಹ ಕಾ ಚೆಹರಾ ಕಿತಾಬಿ ಹೋಗಾ, ಜಿಸ್ಮ ಕಾ ರಂಗ್ ಉನಾಬಿ ಹೋಗಾ, ಜಿಸ್ಮ ಕಾ ರಂಗ್ ಉನಾಬಿ ಹೋಗಾ. ಇಲ್ಲಿ ಕಿತಾಬಿ ಉನ್ನಾಬಿ ಇದು ಕಾಫಿಯಾ ಇದೆ, ಹೋಗ ಹೋಗ ಇದು ರದೀಫ್ ಇದೆ.
ಅದನ್ನೇ ಕನ್ನಡದಲ್ಲಿ ಆತ್ಮದ ಮುಖ ಪುಸ್ತಕದ ಸಾರೆ ಆಗುವುದು, ಆತ್ಮದ ಮುಖ ಪುಸ್ತಕದ ಸಾರೆ ಆಗುವುದು, ದೇಹದ ಬಣ್ಣವು ಗಾಢಗೆಂಪು ಆಗುವುದು, ದೇಹದ ಬಣ್ಣವು ಗಾಢಗೆಂಪೆ ಆಗುವುದು. ಪುಸ್ತಕದ ಸಾರೆ, ಗಾಢಗೆಂಪೆ ಇವು ಕಾಫಿಯ ಇವೆ. ಆಗುವುದು ಆಗುವುದು ಇದು. Meena Kumari Naz ಅವರ ಗಜಲದ ಎರಡನೇ ಸೇರ್ ಹೀಗೆ ಹೇಳ್ತಿದೆ: ಶರ್ಬತಿ ರಂಗಸೆ ಶರ್ಬತಿ ರಂಗಸೆ ಲಿಖೋ ಆಂಖೇಂ, ಶರ್ಬತಿ ರಂಗಸೆ ಲಿಖೋ ಆಂಖೇಂ और एहसास शराबी होगा, और एहसास शराबी होगा. शरबती रंग से लिखो आंखें और एहसास शराबी होगा, एहसास शराबी होगा. ಕನ್ನಡದಲ್ಲಿ ಮಾಸಿದ ಕೇಸರಿ ಬಣ್ಣದಿ, ಮಾಸಿದ ಕೇಸರಿ ಬಣ್ಣದಿ ಬರೆದ ಕಂಗಳು, ಮಾಸಿದ ಕೇಸರಿ ಬಣ್ಣದಿ ಬರೆದ ಕಂಗಳು, ಆ ಸಂದೇಹ ಆ ಸಂದೇಹ ಕುಡುಕನದೇ ಆಗುವುದು, ಆ ಸಂದೇಹ ಕುಡುಕನದೇ ಆಗುವುದು, ಕುಡುಕನದೇ ಆಗುವುದು. Meena Kumari ನಾಜರ ಗಜಲದ ಕೊನೆ ಸೇರಿದು. ಚಶ್ಮೆ ಪೈಮಾನ್ ಸೆ ಚಶ್ಮೆ ಪೈಮಾನ್ ಸೆ ಟಪಕಾ ಆಂಸು, ಚಶ್ಮೆ ಪೈಮಾನ್ ಸೆ ಟಪಕಾ ಆಂಸು, कोई बेचारा सवाबी होगा. चश्मे पैमान से टपका आंसू, चश्मे पैमान से टपका आंसू, कोई बेचारा सवाबी होगा, कोई बेचारा सवाबी होगा. ಕನ್ನಡದಲ್ಲಿ ಮಧುಲೋಟದ ಕಂಗಳಿಂದ ಬಿದ್ದ ಕಣ್ಣೀರು, ಮಧುಲೋಟದಿಂದ ಕ ಮಧುಲೋಟದ ಕಂಗಳಿಂದ ಬಿದ್ದ ಕಣ್ಣೀರು ಯಾವನೋ ಮುಗ್ಧ ಸದ್ಗುಣಿದೇ ಆಗಿರುವುದು. ಮಧುಲೋಟದ ಕಂಗಳಿಂದ ಬಿದ್ದ ಕಣ್ಣೀರು ಯಾವನೋ ಮುಗ್ಧ ಸದ್ಗುಣಿದೇ ಆಗಿರುವುದು, ಯಾವನೋ ಮುಗ್ಧ ಸದ್ಗುಣಿದೇ ಆಗಿರುವುದು, ಸದ್ಗುಣಿದೇ ಆಗಿರುವುದು. ಖ್ಯಾತ ಹಿಂದಿ ಸಿನಿಮಾದ ಚಿತ್ರನಟಿ, ಗಾಯಕಿ ಮತ್ತು ಗಜಲ್ಕಾರ Meena Kumari ನಾಜರ ಗಜಲದ ಭಾವನೆಗಳ ಹಿನ್ನೆಲೆಯಲ್ಲಿಯೇ, ಅದರಂತೆ ನನಗಾದ ಅನುಭವಗಳ ಭಾವನೆಗಳ ಹಿನ್ನೆಲೆಯಲ್ಲಿಯೇ ನಾನು ಈ ಕನ್ನಡ ಗಜಲನ್ನ ರಚಿಸಿರುವೆ. ಅದನ್ನೇ ತಮ್ಮ ಮುಂದೆ ಈ ರೀತಿಯಾಗಿ ಇಡ್ತಾ ಇದ್ದೇನೆ. ನನ್ನ ಗಜಲದ ಮೊದಲನೇ ಸೇ ಮತ್ಲ ಹೀಗೆ ಹೇಳ್ತಿದೆ: ಪ್ರೀತಿ ಪ್ರೇಮವು ಆತ್ಮಗಳ ಮಿಲನದ ಆಟ ಆಗಿದೆ. ಪ್ರೀತಿ ಪ್ರೇಮವು ಆತ್ಮಗಳ ಮಿಲನದ ಆಟ ಆಗಿದೆ. ಅದು ಭಾವನೆಗಳ ಅಲೆಗಳ ಅದು ಭಾವನೆಗಳ ಅಲೆಗಳ ಮೇಲಿನ ಅಂದ ಆಗಿದೆ. ಅದು ಭಾವನೆಗಳ ಅಲೆಗಳ ಮೇಲಿನ ಅಂದ ಆಗಿದೆ. ಅಲೆಗಳ ಮೇಲಿನ ಅಂದ ಆಗಿದೆ. ಇದರಲ್ಲಿ ಮಿಲನದ ಮೇಲಿನ ಇದು ಕಾಫಿಯ ಇದೆ. ಆಟ ಆಗಿದೆ, ಅಂದ ಆಗಿದೆ, ಆಗಿದೆ ಆಗಿದೆ ಅಂತ ಬರ್ತಿದೆ. ಇದು ರದೀಫ್ ಇದೆ. ಗಜಲದ ಎರಡನೇ ಸೇರ್, ಆತ್ಮದ ಮುಖವು ಪುಸ್ತಕದ ಬದನೆಕಾಯಿಯಾಗಿದೆ. ಆತ್ಮದ ಮುಖವು ಪುಸ್ತಕದ ಬದನೆಕಾಯಿಯಾಗಿದೆ. ದೇಹದ ಬಣ್ಣವು ಹೊರ ಅಂದದ ದೇಹದ ಬಣ್ಣವು ಹೊರ ಅಂದದ ಅತ್ತಿಯ ಹಣ್ಣು ಆಗಿದೆ. ಅತ್ತಿಯ ಹಣ್ಣು ಆಗಿದೆ. ದೇಹದ ಬಣ್ಣವು ಹೊರ ಅಂದದ ಅತ್ತಿಯ ಹಣ್ಣು ಆಗಿದೆ. ಅತ್ತಿಯ ಹಣ್ಣು ಆಗಿದೆ. ನನ್ನ ಗಜಲದ ಮೂರನೇ ಸೇರ್, ಕೆಂಪು ಗೆರೆಗಳಿಂದ ಗೀಚಿದ ಕಂಗಳು, ಕೆಂಪು ಗೆರೆಗಳಿಂದ ಗೀಚಿದ ಕಂಗಳು ಕೋಪವೂ ಅಲ್ಲ. ಕೆಂಪು ಗೆರೆಗಳಿಂದ ಗೀಚಿದ ಕಂಗಳು ಕೋಪವೂ ಅಲ್ಲ. ದುಃಖ ಮೆರೆಯಲು ಕುಡಿತದ ನೋಟದ ಸಂದೇಹ ಆಗಿದೆ. ದುಃಖ ಮರೆಯಲು ಕುಡಿತದ ನೋಟದ ಸಂದೇಶ ಸಂದೇಹ ಆಗಿದೆ. ನೋಟದ ಸಂದೇಹ ಆಗಿದೆ. ದುಃಖ ಮೆರೆಯಲು ಕುಡಿತದ ನೋಟದ ಸಂದೇಹ ಆಗಿದೆ. ನಾಲ್ಕನೇ ಸೇರ್, ಕಂಗಳ ಕಣ್ಣೀರು ಕಂಡು ಮರುಗಿದವರು ಎಷ್ಟೋ ಜನ. ಕಂಗಳ ಕಣ್ಣೀರು ಕಂಡು ಮರುಗಿದವರು ಎಷ್ಟೋ ಜನ. ಅದು ಕೇವಲ ಅವರ ಸಾಂತ್ವನದ ಸಂಪ್ರದಾಯ ಆಗಿದೆ. ಅದು ಕೇವಲ ಅವರ ಸಾಂತ್ವನದ ಸಂಪ್ರದಾಯವಾಗಿದೆ. ಸಾಂತ್ವನದ ಸಂಪ್ರದಾಯವಾಗಿದೆ. ನನ್ನ ಗಜಲದ ಐದನೇ ಶೇರ್, ಕೊನೆ ಶೇರ್ ಮಕ್ತಾಯ.
ಮಾದಕ ಕಂಗಳಿಂದ ಬಿದ್ದ ಕಣ್ಣೀರು ಹಣೆಗಳು, ಮಾದಕ ಕಂಗಳಿಂದ ಬಿದ್ದ ಕಣ್ಣೀರ ಹಣೆಗಳು ವ್ಯರ್ಥವೇ? ಮಾದಕ ಕಂಗಳಿಂದ ಬಿದ್ದ ಕಣ್ಣೀರಿನ ಹಣೆಗಳು, ಕಣ್ಣೀರ ಹಣೆಗಳು ವ್ಯರ್ಥವೇ? ಕಣ್ಣೀರು ಹಣೆಗಳು ವ್ಯರ್ಥವೇ? ಅರ್ಜುನ, ಮುಗ್ಧರಿಗೆ ಅರ್ಥವಾಗದ ಒಗಟು ಆಗಿದೆ. ಅರ್ಜುನ, ಮುಗ್ಧರಿಗೆ ಅರ್ಥವಾಗದ ಒಗಟು ಆಗಿದೆ, ಅರ್ಥವಾಗದ ಒಗಟು ಆಗಿದೆ.
ಗಜಲ್ ಪ್ರಿಯರೇ ಮತ್ತು ವೀಕ್ಷಕ ಬಂಧುಗಳೇ, ತಾವು ಇಲ್ಲಿವರೆಗೆ ಖ್ಯಾತ ಹಿಂದಿ ಸಿನಿಮಾ ನಟಿ, ಗಾಯಕಿ ಮತ್ತು ಕವಿಯತ್ರಿ Meena Kumari Naz ಅವರ ಮೊದಲನೇ ಗಜಲನ್ನು ಕೇಳಿದ್ರಿ. ಅದರಂತೆ ನಾನು ಅದರ ಭಾಷಾಂತರ ಮಾಡಿದಂತಹ, ರೂಪಾಂತರ ಮಾಡಿದಂತಹ ಗಜಲನ್ನು ಕೂಡ ತಾವು ಕೇಳಿದ್ದೀರಿ. ಅದೇ ಭಾವನೆಗಳ ಆಧಾರದ ಮೇಲೆ ನಾನು ರಚಿಸಿದಂತಹ ಕನ್ನಡದ ಗಜಲನ್ನು ತಾವು ಕೇಳಿದ್ದೀರಿ. ನನಗನಿಸ್ತಿದೆ ಈ ಗಜಲಗಳು, ಈ ಗಜಲಗಳಲ್ಲಿ ಗಜಲಗಳ ಶಬ್ದಗಳಿಂದ, ಭಾವನೆಗಳಿಂದ ತುಂಬಿ ಹರಿಯುವ ಭಾವನೆಗಳು, ಅನುಭವಗಳು ತಮ್ಮ ಮನವನ್ನು ಮುಟ್ಟಿರ್ಬೇಕಂತ ಹೇಳಿ ನನಗನಿಸ್ತಾ ಇದೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡುವುದನ್ನು ಮರಿಬೇಡಿ. ನಾನು ಕೂಡ ತಮ್ಮ ಕಮೆಂಟಿಗೆ ತಾವೇನಾದರೂ ಕೇಳಿದರೆ ತಮ್ಮ ಜೊತೆಗೆ ಚರ್ಚೆ ಮಾಡುವೆ. ಮತ್ತು ಅದರಂತೆ ತಾವು ಮತ್ತು ತಮ್ಮ ಸ್ನೇಹಿತರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ Meena Kumari ಅವರ ಇನ್ನೊಂದು ಉತ್ತಮ ಪ್ರಸಿದ್ಧ ಗಜಲನ್ನು ತಮ್ಮ ಮುಂದೆ ಸಾದರಪಡಿಸುವೆ. ಅದರ ಜೊತೆಗೆ ಆ ಗಜಲದ ರೂಪಾಂತರ ಕನ್ನಡದಲ್ಲಿ ಮತ್ತು ಆ ಭಾವನೆಗಳ ಆಧಾರದ ಮೇಲೆ ನಾನು ರಚಿಸಿದಂತಹ ಕನ್ನಡ ಗಜಲನ್ನು ತಮ್ಮ ಮುಂದೆ ಇಡುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ.